ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ನಿಮಗೆ ಕೇವಲ ಮೂವತ್ತು ನಿಮಿಷದಲ್ಲಿ ಕಡಲೆಬೇಳೆಯನ್ನು ಉಪಯೋಗಿಸಿ ದಿಢೀರ್ ಪೇಪರ್ dosa ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಇದಕ್ಕಾಗಿ ನಾನು ಎರಡು ಗ್ಲಾಸ್ನಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ನಷ್ಟು ಉದ್ದಿನಬೇಳೆ, ಒಂದು ಕಪ್ನಷ್ಟು ಕಡಲೆಬೇಳೆ ಹಾಕಿ ಎಂಟು ಗಂಟೆಗಳ ಕಾಲ ನೆನೆಸಿ ಇಡ್ತೇನೆ. ಒಂದು ಕಪ್ ಉದ್ದಿನಬೇಳೆ ಮತ್ತು ಒಂದು ಕಪ್ಪು ಕಡಲೆಬೇಳೆ ಇಷ್ಟನ್ನು ಹಾಕಿ ಅಕ್ಕಿಯ ಜೊತೆ ನೆನೆಸಿ ಇಡ್ತೇನೆ. ಈಗ ಎಂಟು ಗಂಟೆ ನಂತರ ನೋಡಿ ಹೀಗೆ ಆಗಿದೆ. ಇದನ್ನು ನಾವು ರುಬ್ಬಿಕೊಂಡು ಬರುವ. ಜಾಸ್ತಿ ಹೊತ್ತು ಬೇಕಿಲ್ಲ, ಮೂವತ್ತೇ ನಿಮಿಷದಲ್ಲಿ ಈ dosa ರೆಡಿ ಆಗ್ತದೆ. ನೀವೇ ನೋಡಿ ನಾನು ಹೇಗೆ ಮಾಡ್ತೇನೆ ಅಂತ. ಚೆನ್ನಾಗಿ ಎರಡು ಸ ಎರಡು ಮೂರು ಸಲ ನಾನು ತೊಳಿತೇನೆ. ರುಚಿಗಂತೂ ಬೊಂಬಾಟಾಗಿ ಇರ್ತದೆ. ನೀವು ಸಹ ಟ್ರೈ ಮಾಡಿ ನೋಡಿ ಬೇಕಾದರೆ. ನಾನು ಅಕ್ಕಿಯನ್ನು ಚೆನ್ನಾಗಿ ಎರಡು ಸಲ ತೊಳಿತೇನೆ. ಇದು ಕಾಯಿ ಚಟ್ನಿ ಜೊತೆಗೆ ಅಂತೂ ಸೂಪರ್ ಕಾಂಬಿನೇಷನ್ ಆಗ್ತದೆ. ಇದನ್ನೀಗ ನಾವು ರುಬ್ಬಿಕೊಂಡು ಬರುವ ಮಿಕ್ಸಿಯಲ್ಲಿ. ನೋಡಿ, ಈ ಈ ಹದಕ್ಕೆ ನಾವು ಹಿಟ್ಟನ್ನು ಇದು ಅಕ್ಕಿಯನ್ನು ರುಬ್ಬಬೇಕು. ಜ ತುಂಬ ತೆಳು ಸಹ ಬೇಡ, ತುಂಬ ದಪ್ಪ ಸಹ ಬೇಡ. ಇದನ್ನು ನಾವೀಗ ಹಾಗೇನೆ ಇಡುವ. ನೋಡಿ, ಒಂದು ಸ್ಪೂನಷ್ಟು ನಾನು ಸಕ್ಕರೆ ಹಾಕಿ ಕ್ರಿಸ್ಪಿಯಾಗಿ ಬರಲಿಕ್ಕೆ ಅಂತ. ಮೂವತ್ತು ನಿಮಿಷದ ನಂತರ ನೋಡಿ ಹೀಗೆ ಇದೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ, ಯಾಕೆಂದರೆ ಟೇಸ್ಟ್ ಒಳ್ಳೆಯದಾಗ್ತದೆ ಅದಕ್ಕಾಗಿ. ಬನ್ನಿ ಈಗ dosa ಮಾಡುವ. ನೋಡಿ, ನಾನು ತವ ಇಟ್ಟಿದ್ದೇನೆ. ನಾನು ಇದಕ್ಕೆ ಎಣ್ಣೆ ಸವರಿಯೇ ಮಾಡ್ತೇನೆ, ಅದು ಸ್ವಲ್ಪ ಹೀಟ್ ಆಗೋದಿಲ್ಲ ಅಂತ ಎಣ್ಣೆ ಸವರಿ ಮಾಡಿದರೆ. ನಾನು ಇದಕ್ಕೆ ಎಳ್ಳೆಣ್ಣೆನೇ ಸವರೋದು. ನಾನು ಆಲ್ಮೋಸ್ಟ್ ಯೂಸ್ ಮಾಡೋದು ಎಳ್ಳೆಣ್ಣೆ. ಎಳ್ಳೆಣ್ಣೆನ ತಿಂದರೆ ಎಳ್ಳೆಣ್ಣೆ ಸವರಿ ದೇಹಕ್ಕೆ ಕೂಡ ತುಂಬ ತಂಪು. ನೋಡಿ, ಈಗ dosa ಹಾಕ್ತೇನೆ. ಎಷ್ಟು ಕ್ರಿಸ್ಪಿಯಾಗಿ ಅಂದರೆ ಸ್ಮೂತಾಗಿ ಟೇಸ್ಟಾಗಿ ಬಂದಿದೆ ಅಂತ ನೀವೇ ನೋಡಿ. ನೋಡಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾ. ನೋಡಿ, dosa ಹಾಕಿದ್ದೇನೆ. ನೋಡಿ, ಅದಕ್ಕೆ ಕಣ್ಣು ಕಣ್ಣು ಥರ ಬರ್ತದೆ. ನೋಡಿ, ತುಂಬ ರುಚಿ ಆಗ್ತದೆ. ಕೇವಲ ಮೂವತ್ತೇ ನಿಮಿಷ ಸಾಕು ಈ ರೀತಿ dosa ಮಾಡಲಿಕ್ಕೆ. ಈಗ ಮುಚ್ಚಳ ಮುಚ್ತೇನೆ. ನೋಡಿ, ತೆಗೆಯುವಾಗ ಬಿಸಿ ಬಿಸಿ ಕಣ್ಣು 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 ರೀತಿಯಲ್ಲಿ dosa ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸಹ ಹಾಕಿದ್ದೇನೆ, ಫ್ಲೇವರ್ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಪೇಪರ್ ರೀತಿಯಲ್ಲಿ ಇದೆ. ತಿನ್ನುವಾಗ ಸಹ ಬಾಯಲ್ಲಿ ಇಡುವಾಗ ಅಂತೂ ಕರಗಿ ಹೋಗ್ತದೆ, ಅಷ್ಟು ಮೆತ್ತನಾಗಿರೋ dosa ಕಡಲೆಬೇಳೆಯನ್ನು ಉಪಯೋಗಿಸಿಕೊಂಡು. ಈಗ ಪುನಃ ಎಣ್ಣೆ ಸವರ್ತೇನೆ. ನಾನು ಇಲ್ಲಿ ಎಳ್ಳೆಣ್ಣೆ ಯೂಸ್ ಮಾಡಿದ್ದೇನೆ. ನಾನು ಯಾವತ್ತೂ ಎಳ್ಳೆಣ್ಣೆನೇ ಯೂಸ್ ಮಾಡಿ, ಅದಕ್ಕೆ ನೀವು ನಿಮಗೆ ಯಾವುದು ಬೇಕು ಎಣ್ಣೆ ಅದು ಯೂಸ್ ಮಾಡಿ. ನೋಡಿ, ಇನ್ನೊಂದು dosa ಹುಯ್ತೇನೆ. ತುಂಬ ರುಚಿ ಆಗ್ತದೆ ಈ ರೀತಿ ಮಾಡಿದರೆ. ಮಸಾಲೆ ದೋಸೆಯನ್ನು ಕೂಡ ಮೀರಿಸುವಂಥ dosa, ದಿಢೀರ್ ಪೇಪರ್ dosa. ನೋಡಿ, ರುಚಿ ಸಹ ಅಷ್ಟೇ ಒಳ್ಳೆಯದಾಗಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಪೇಪರ್ ರೀತಿಯಲ್ಲಿ dosa ರೆಡಿ ಆಗ್ತದೆ. ಇದು ಕಾಯಿ ಚಟ್ನಿ ಜೊತೆ ಮತ್ತು ಯಾವುದಾದ್ರೂ ಸಾಂಬಾರು ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಆಗ್ತದೆ. ನೋಡಿ, ನಾನು dosa ತೆಗೆಯುವಾಗನೇ ನೀವೇ ನೋಡಿ ಎಷ್ಟು ತೆಳುವಾಗಿ ಪೇಪರ್ ರೀತಿಯಲ್ಲಿದೆ. ಜಾಸ್ತಿ ಹೊತ್ತು ಬೇಕಾಗಿಲ್ಲ, ಬರೀ ಮೂವತ್ತು ನಿಮಿಷ ಸಾಕು ಈ ಥರ dosa ಮಾಡಲಿಕ್ಕೆ. ನಿಮಗೆ ನಾನು ಮಾಡಿದಂತಹ ಒಂದು ಕಪ್ ಕಡಲೆಬೇಳೆ ಉಪಯೋಗಿಸಿ dosa, ದಿಢೀರ್ ಪೇಪರ್ dosa ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಸಹ ಹೊಸ ಹೊಸ ವಿಡಿಯೋವನ್ನು ನೀವು ನೋಡಬೇಕಾದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರ ರುಚಿಯಂತೂ ಬೊಂಬಾಟಾಗಿದೆ ದೋಸೆದ್ದು. ಕಾಯಿ ಚಟ್ನಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನಾವು ಎಣ್ಣೆ ಉಪಯೋಗಿಸಿ ಮಾಡೋದ್ರಿಂದ ನಮಗೆ ಅಷ್ಟು ಇದು ಸಹ ಆಗೋದಿಲ್ಲ. ನೋಡಿ, ನಾನು ಮಾಡಿರುವಂಥ dosa ಈಗ ರೆಡಿ ಇದೆ. ನೋಡಿ, ಪೇಪರ್ ರೀತಿಯಲ್ಲಿ ಆಗಿದೆ. ಎಷ್ಟು ತೆಳುವಾಗಿದೆ ಅಂತ ನೀವೇ ನೋಡಿ. Thank you for watching.